ಈಗ ಸ್ವಲ್ಪ ಕಥೆಯನ್ನು ಹಿಂದೆ ಮುಂದೆ ಹೋಗಿರುವುದನ್ನು ಒಂದು ಹಂತಕ್ಕೆ ತಂದುಕೊಳ್ಳೋಣ. ಈಗಾಗಲೇ ಕೇಳಿದ್ದೀರಲ್ಲ, ಮಹೇಂದ್ರ ಹೆಂಡತಿ ಮಕ್ಕಳನ್ನು ಕಳೆದುಕೊಂಡಿದ್ದಾನೆ. ತಾನು ರಾಜನಗರದಿಂದ ಕಲಕತ್ತೆಗೆ ಹೋಗಬೇಕಾಗಿದೆ. ಅದಕ್ಕಾಗಿ ಆ ಮುಸಲ್ಮಾನ ರಾಜನಿಂದ ನಿರ್ಮಿತವಾದ ರಸ್ತೆಯಲ್ಲೇ ನಡೆದು ಹೋಗುತ್ತಿದ್ದಾನೆ. ಆ ಕಾರಣದಿಂದಾಗಿಯೇ ಪದಚಿಹ್ನ ಗ್ರಾಮದಿಂದ ರಾಜನಗರಕ್ಕೆ ಹೋಗುವ ಸಲುವಾಗಿ ದಕ್ಷಿಣ ದಿಕ್ಕಿನಿಂದ ಉತ್ತರ ದಿಕ್ಕಿಗೆ ಹೋಗುತ್ತಿರುವಾಗಲೇ ಆ ಇರಸಾಲಿನ ಸಂಗಡ, ಅಂದರೆ ತಮ್ಮ ಕೊಳ್ಳೆಯನ್ನೆಲ್ಲ, ಅಂದರೆ ತಾವು ತೆರಿಗೆ ಎಂದು ವಸೂಲಿ ಮಾಡಿದ ವಸೂಲಿ ಮಾಡಿದ್ದನ್ನೆಲ್ಲ ಇಂಗ್ಲಿಷರಿಗೆ ಒಪ್ಪಿಸುವ ಸಲುವಾಗಿ ಹೋಗುತ್ತಿದ್ದ ಸಿಪಾಯಿಗಳನ್ನು ಸಂಧಿಸಿ ಅವರಿಂದ ಮೈಕೈ ಕಟ್ಟಿಸಿಕೊಂಡು ಬಂಡಿಯ ಮೇಲೆ ಹಾಕಿಸಿಕೊಂಡು ಆ ಸಿಪಾಯಿಗಳು ಆತನನ್ನು ಕರೆದೊಯ್ಯುತ್ತಿದ್ದಾರೆ. ಅತ್ತ ಕಡೆ ಬ್ರಹ್ಮಚಾರಿ ಒಬ್ಬ, ಅಂದರೆ ಬ್ರಹ್ಮಚಾರಿ ಅದೇ ಮಹೇಂದ್ರನ ಪತ್ನಿಯಾದಂತಹ ಕಲ್ಯಾಣಿ ಮತ್ತು ಮಕ್ಕಳನ್ನು ಆ ದೇವಸ್ಥಾನದಲ್ಲಿ ಬಿಟ್ಟು, ಆ ಕಾಡಿನ ಮಧ್ಯೆ ಇದ್ದ ಮಠದಲ್ಲಿ ಬಿಟ್ಟು ನಂತರ ಭವಾನಂದನ ಬಳಿಗೆ ಬಂದು ಹೇಗಾದರೂ ಮಾಡಿ ಮಹೇಂದ್ರನನ್ನು ಹುಡುಕಿಕೊಂಡು ಬಾ ಎಂದು ಹುಕುಂ ಮಾಡಿ ಕಳಿಸಿದ್ದಾನೆ. ಭವಾನಂದ ದೇವರ ನಾಮವನ್ನು ಹೇಳುತ್ತಾ ಮಹೇಂದ್ರನು ಉಳಿದಿದ್ದ ಹಳ್ಳಿಯ ಕಡೆ ಹೊರಟಿದ್ದಾನೆ. ಅಂದರೆ ಮಹೇಂದ್ರ ಸಿಪಾಯಿಗಳ ಕೈಗೆ ಬಿದ್ದು ಅವರು ಅವನನ್ನು ರಾಜನಗರಕ್ಕೆ ಕರೆದುಕೊಂಡು ಹೋಗುತ್ತಿದ್ದರೆ, ಇತ್ತ ಭವಾನಂದ ಮಹೇಂದ್ರನನ್ನು ಹುಡುಕಿಕೊಂಡು ಹೋಗುತ್ತಿದ್ದಾನೆ. ಈ ಕಾರಣದಿಂದ ಮಧ್ಯೆ ಅವರಿಬ್ಬರೂ ಸಂಧಿಸುತ್ತಿದ್ದಾರೆ. ಅಂದರೆ ಮಹೇಂದ್ರನನ್ನು ಗಾಡಿಯ ಮೇಲೆ ಹಾಕಿಕೊಂಡು ಹೋಗುತ್ತಿದ್ದಾರೆ, ಎದುರಿನಿಂದ ಭವಾನಂದನು ಬರುತ್ತಿದ್ದಾನೆ. ಇರಸಾಲಿನ ಸಂಗಡ ಹೋಗುತ್ತಿದ್ದ ಸಿಪಾಯಿಗಳನ್ನು ಸಂಧಿಸುತ್ತಾನೆ. ಭವಾನಂದ ಆ ಗುಡ್ಡದಿಂದ ಹಳ್ಳಿ ಕಡೆಗೆ ಹೋಗುತ್ತಿದ್ದುದೂ ಸಹ ದಕ್ಷಿಣದಿಂದ ಉತ್ತರಕ್ಕೆ ಹೋಗಬೇಕಾಯಿತು. ಹೋಗ ಹೋಗುತ್ತಾ ಸ್ವಲ್ಪ ಹೊತ್ತಿನಲ್ಲಿ ಧನರಕ್ಷಕಾರಿಗಳಾದ ಆ ಧನವನ್ನು ಲೂ ತಾವು ಜನರಿಂದ ಕಂದಾಯದ ಹೆಸರಿನಲ್ಲಿ ಲೂಟಿ ಮಾಡಿದ ಹಣವನ್ನು ಸಂಗ್ರಹಿಸಿಕೊಂಡು ಹೋಗುತ್ತಿದ್ದ ಸಿಪಾಯಿಗಳನ್ನು ಅವಶ್ಯಕವಾಗಿ ಸಂಧಿಸುತ್ತಾನೆ. ಅವನೂ ಕೂಡ ಮಹೇಂದ್ರನ ಹಾಗೆ ಸಿಪಾಯಿಗಳಿಗೆ ದಾರಿ ಬಿಟ್ಟು ಪಾರ್ಶ್ವದಲ್ಲಿ ನಿಂತುಕೊಳ್ಳುತ್ತಾನೆ. ಸಿಪಾಯಿಗಳು ಈ ರೀತಿಯಲ್ಲಿ ಒಬ್ಬೊಬ್ಬನೇ ರಾತ್ರಿ ಹೊತ್ತು ಬರುವುದನ್ನು ನೋಡಿ, ಓ, ಸಹಜವಾಗಿ ಇವರೆಲ್ಲರೂ ಕಳ್ಳರೇ ಎಂದು ತಿಳಿದುಕೊಳ್ಳುತ್ತಾರೆ. ಆ ನಂಬಿಕೆಯ ಮೇಲೆ ಈಗಾಗಲೇ ಮಹೇಂದ್ರನನ್ನು ಹಿಡಿದು ಬಂಡಿಯ ಮೇಲೆ ಕಟ್ಟಿಹಾಕಿದ್ದಾರೆ. ಭವಾನಂದನು ಓರೆಯಾಗಿ ಹೋಗಿ ನಿಂತಿದ್ದು ನೋಡಿದ ಕೂಡಲೇ ಅವನನ್ನು ಹಿಡಿದು ಮೈಕೈ ಕಟ್ಟಿ ಆತನನ್ನು ಬಂಡಿಯ ಮೇಲೆ ಹಾಕಿಕೊಳ್ಳುತ್ತಾರೆ. ಆಗ ಭವಾನಂದ ಹುಸಿ ನಗು ನಗುತ್ತಾ, ಏತಕ್ಕೆ ಸಾಬ್ರೆ, ಏನಿದು ಕತೆ ಎನ್ನುತ್ತಾನೆ. ಆಗ ಸಿಪಾಯಿ, ನನಗೆ ಗೊತ್ತೋ, ನೀನು ಕಳ್ಳತಾಯಿ ಗಂಡನಾಗಿದ್ದಿ ಎನ್ನುತ್ತಾನೆ. ಆಗ ಭವಾನಂದ, ನಾನು ಕಾವಿ ಶಾಟಿ ಬಟ್ಟೆ ಉಟ್ಟುಕೊಂಡಿದ್ದೇನೆ, ಕಾಣುವುದಿಲ್ಲವೇ? ನಾನು ಬ್ರಹ್ಮಚಾರಿ ಸನ್ಯಾಸಿ, ಡಕಾಯಿತರು ಹೀಗೆ ಕಾವಿ ಉಟ್ಟುಕೊಂಡು ಹೋಗುತ್ತಾರೆಯೇ? ಆಗ ಸಿಪಾಯಿ ಹೇಳುತ್ತಾನೆ, ಅನೇಕ ಕಳ್ಳಸೂಳೆ ಮಕ್ಕಳು ಬ್ರಹ್ಮಚಾರಿ ಸನ್ಯಾಸಿಗಳು ದರೋಡೆ ಮಾಡುತ್ತಾರೆಂದು ಹೇಳಿ ತಲೆಯ ಮೇಲೆ ಒಂದು ಪೆಟ್ಟು ಹೊಡೆದು ಕುತ್ತಿಗೆ ಹಿಡಿದು ತಳ್ಳಿ ಎಳೆದುಕೊಂಡು ಬಂದಿದ್ದೇವೆ.
ಭವಾನಂದನ ಕಣ್ಣುಗಳು ಬೆಂಕಿ ಕಿಡಿಗಳ ಹಾಗೆ ಜ್ವಲಿಸಿದವು. ಆದರೆ ಮತ್ತೇನು ಹೇಳದೆ ಅತಿ ವಿನೀತ ಭಾವದಿಂದ, ಸರಿ ಸಾಬರೆ, ಏನು ಮಾಡಬೇಕು ಹೇಳಿರಿ ಎನ್ನುತ್ತಾನೆ. ಆಗ ಸಿಪಾಯಿಯು ಭವಾನಂದನ ವಿನಯದಿಂದ ಸಂತುಷ್ಟನಾಗಿ, ತಕೋ ಸೊಳೆ ಮಗನೇ, ಈ ಗಂಟನ್ನು ತಲೆ ಮೇಲೆ ಹೊತ್ತುಕೋ ಎಂದು ಹೇಳಿ ಒಂದು ತಲೆ ದಿಂಬಿನ ಗಂಟನ್ನು ಕೊಡುತ್ತಾನೆ. ಆಗಲೇ ಮತ್ತೊಬ್ಬ ಸಿಪಾಯಿ, ಬೇಡೋ, ಗಂಟೆ ಹೋದೀತು, ಈ ಸೂಳೆ ಮಗ ಓಡಿ ಹೋದಾನು, ಒಬ್ಬ ಕಳ್ಳಲವಡಿ ಮಗನನ್ನ ಬಂಡಿ ಮೇಲೆ ಕಟ್ಟಿ ಹಾಕಿದ್ದೇವೆ, ಹಾಗೆಯೇ ಈ ತಾಯಿ ಗಂಡನನ್ನು ಬಂಡಿಯ ಮೇಲೆ ಹಾಕೋಣ ಎನ್ನುತ್ತಾನೆ. ಭವಾನಂದನಿಗೆ ಬಂಡಿಯ ಮೇಲೆ ಯಾರನ್ನು ಕಟ್ಟಿ ಹಾಕಿದ್ದಾರೋ ತಿಳಿಯಬೇಕೆಂದು ಕುತೂಹಲ ಉಂಟಾಗಿ ಅವನು ಗಂಟನ್ನು ಬಿಸಾಟಿ ಗಂಟನ್ನು ಕೊಟ್ಟ ಸಿಪಾಯಿಗೆ ಪೂರಾ ಬಲವಾದ ಒಂದು ಗುದ್ದು ಕೊಡುತ್ತಾನೆ. ತಕ್ಷಣವೇ ಎಲ್ಲ ಸಿಪಾಯಿಗಳು ಭವಾನಂದನಿಗೆ ಅವನು ಮಹೇಂದ್ರನು ಇದ್ದ ಗಾಡಿಯ ಮೇಲೆಯೇ ಕಟ್ಟಿ ಬಿಸಾಕುತ್ತಾರೆ. ಭವಾನಂದನಿಗೆ ತನ್ನ ಪಕ್ಕದಲ್ಲಿ ಮೈಕೈ ಕಟ್ಟಿಸಿಕೊಂಡು ಮಲಗಿರುವವನು ಮಹೇಂದ್ರ ಸಿಂಹ ಎಂದು ಗೊತ್ತಾಗುತ್ತದೆ. ಸಿಪಾಯಿಗಳು ಯಥಾ ಪ್ರಕಾರ ಅನ್ಯ ಮನಸ್ಕರಾಗಿ ಕೋಲಾಹಲ ಮಾಡಿಕೊಳ್ಳುತ್ತಾ ಮುಂದಕ್ಕೆ ಹೊರಡುತ್ತಾರೆ. ಎತ್ತಿನ ಗಾಡಿ ಪುನಃ ಕಚ್ಚ ಕಚ್ಚ ಕಡ್ಡ ಕಡ್ಡ ಎಂದು ಶಬ್ದ ಮಾಡುತ್ತಾ ಮುಂದೆ ಸಾಗುತ್ತದೆ. ಆಗ ಭವಾನಂದ ಮೆಲ್ಲ ಮೆಲ್ಲಗೆ ಮಹೇಂದ್ರನಿಗೆ ಮಾತ್ರ ಕೇಳುವ ಹಾಗೆ, ಮಹೇಂದ್ರ ಸಿಂಹ, ನಾನು ನಿನ್ನನ್ನು ಬಲ್ಲೆ, ನಿನ್ನ ಸಹಾಯಕ್ಕೋಸ್ಕರವೇ ನಾನು ಇಲ್ಲಿಗೆ ಬಂದಿದ್ದೇನೆ. ನಾನು ಯಾರೆಂಬುದು ಈಗ ನೀನು ತಿಳಿಯಬೇಕಾದ ಅವಶ್ಯಕವಿಲ್ಲ. ನಾನು ಏನು ಹೇಳುತ್ತೇನೋ ಅದನ್ನು ಮಾಡು. ನಿನ್ನನ್ನು ಕಟ್ಟಿರುವ ಗೂಟದ ಹತ್ತಿರ ಕೈಯನ್ನು ಇರಿಸು ಎನ್ನುತ್ತಾನೆ. ಮಹೇಂದ್ರ ವಿಸ್ಮಿತನಾಗುತ್ತಾನೆ. ಹೆಚ್ಚು ಮಾತು ಖರ್ಚು ಮಾಡದೆ ಭವಾನಂದನು ಹೇಳಿದ ಪ್ರಕಾರವೇ ಮಾಡುತ್ತಾನೆ. ಭವಾನಂದನು ಕತ್ತಲೆಯಲ್ಲಿ ಮಹೇಂದ್ರನ ಕೈಗೆ ಕಟ್ಟಿದ್ದ ಹಗ್ಗವನ್ನು ಚಕ್ರದ ಕಬ್ಬಿಣದ ಹಳಿಗೆ ಹಿಡಿಯುತ್ತಾನೆ. ಚಕ್ರದ ಘರ್ಷಣದಿಂದ ಕೈ ಹಗ್ಗ ಹರಿದು ಹೋಗುತ್ತದೆ. ಕಾಲಿಗೆ ಕಟ್ಟಿದ್ದ ಹಗ್ಗವನ್ನೂ ಸಹ ಅದರಂತೆ ಕೊಯ್ದು ಬಿಡುತ್ತಾನೆ. ಅನಂತರ ಬಂಧನದಿಂದ ಬಿಡಲ್ಪಟ್ಟವನಾಗಿ ಮಹೇಂದ್ರನು ಭವಾನಂದನು ಹೇಳಿದ ಪ್ರಕಾರ ಅಲ್ಲಾಡದೆ ಬಂಡಿಯ ಮೇಲೆ ಬಿದ್ದಿದ್ದ. ಭವಾನಂದನೂ ಸಹ ಅದೇ ರೀತಿಯಾಗಿ ಬಂಧನದಿಂದ ಬಿಡಿಸಿಕೊಂಡು ಇಬ್ಬರೂ ಶಬ್ದ ಮಾಡದೆ ನಿಸ್ತಬ್ಧರಾಗಿದ್ದರು. ಬ್ರಹ್ಮಚಾರಿ ನಿಂತು ನೋಡುತ್ತಲಿದ್ದ ಆ ಗುಡ್ಡದ ಪಾರ್ಶ್ವದಲ್ಲಿ ಹೋಗುವ ರಸ್ತೆಯೇ ಸಿಪಾಯಿಗಳು ಹೋಗುವ ಮಾರ್ಗವಾಗಿದ್ದಿತು. ಹಿಂದಿನ ಭಾಗದಲ್ಲಿ ಕೇಳಿರಬೇಕಲ್ಲವೇ, ಬ್ರಹ್ಮಚಾರಿ ಒಂದು ಗುಡ್ಡದ ಮೇಲೆ ನಿಂತಿದ್ದ. ಆತ ಕಲ್ಯಾಣಿಯನ್ನು ಮಗುವನ್ನು ಅರಣ್ಯದ ನಡುವೆ ಇದ್ದ ಮಠದಲ್ಲಿ ಬಿಟ್ಟು ಇದೇ ಗುಡ್ಡದ ಪಾರ್ಶ್ವದ ಮೇಲೆ ನಿಂತಿದ್ದ. ಆತನ ಹಿಂದೆ ಸುಮಾರು ಒಂದು ನೂರು ಮಂದಿ ಶಸ್ತ್ರಧಾರಿಗಳಾಗಿ ಆ ಕಾಡಿನಲ್ಲಿ ಅವಿತುಕೊಂಡಿದ್ದರು. ಭವಾನಂದನೂ ಕೂಡ ಅದೇ ಗುಂಪಿಗೆ ಸೇರಿದವನಾಗಿದ್ದ. ಅವರೆಲ್ಲರೂ ಆ ಬಂಡಿಯಲ್ಲಿ ಹೋಗುತ್ತಿದ್ದ ಹಣವನ್ನು ಲೂಟಿ ಮಾಡುವುದಕ್ಕೆ ಸಿದ್ಧರಾಗಿದ್ದರು.
ಸಿಪಾಯಿಗಳು ಅದೇ ಗುಡ್ಡದ ಪಾರ್ಶ್ವದಲ್ಲಿ ಹೋಗುವ ರಸ್ತೆಯಲ್ಲಿ ಹೋಗುತ್ತಿದ್ದರು. ಸಿಪಾಯಿಗಳು ಆ ಗುಡ್ಡದ ಹತ್ತಿರ ಹೋದರು. ಅಲ್ಲಿ ಒಂದು ಠೇಕಡೆ ಮೇಲೆ ಒಬ್ಬ ಮನುಷ್ಯ ನಿಂತಿದ್ದ. ಚಂದ್ರ ಕಿರಣದಿಂದ ದೀಪ್ತವಾದ ನೀಲಾಕಾಶದಲ್ಲಿ ಅವನ ಕಪ್ಪಾದ ಶರೀರವು ಚಿತ್ರವಾಗಿದ್ದುದನ್ನು ಕಂಡು ಸಿಪಾಯಿಗಳ ಹವಾಲ್ದಾರನು, ಅದೋ ಇನ್ನೊಬ್ಬ ಕಳ್ಳ ನಿಂತಿದ್ದಾನೆ, ಅವನನ್ನು ಹಿಡಿದುಕೊಂಡು ಬನ್ನಿ, ಮೂಟೆ ಹೊರಿಸೋಣ ಎನ್ನುತ್ತಾನೆ. ಸಿಪಾಯಿಗಳಲ್ಲೊಬ್ಬನು ಅವನನ್ನು ಹಿಡಿದು ತರಲು ಹೋಗುತ್ತಾನೆ. ಆದರೂ ಆ ಮನುಷ್ಯನು ನಿಂತಿದ್ದವನು ಕದಲದೆ ಹಾಗೆಯೇ ನಿಂತಿದ್ದ. ಸಿಪಾಯಿ ಹೋಗಿ ಅವನನ್ನು ಹಿಡಿದುಕೊಂಡ. ಆದರೂ ಅವನು ಏನೂ ಮಾತನಾಡಲಿಲ್ಲ. ಹಿಡಿದು ಎಳೆದು ಹವಲದಾರನ ಬಳಿಗೆ ಕರೆತರುತ್ತಾನೆ. ಆದರೂ ಆ ವ್ಯಕ್ತಿ ಮಾತನಾಡುವುದಿಲ್ಲ. ಹವಾಲ್ದಾರ ಅವನ ತಲೆಯ ಮೇಲೆ ಮೂಟೆ ಹೊರಿಸಿ ಎಂದು ಹೇಳಿದ ಪ್ರಕಾರ ಮೂಟೆ ಅವನ ತಲೆಯ ಮೇಲೆ ಹೊರಿಸಲ್ಪಟ್ಟಿತು. ಮೂಟೆ ಹೊತ್ತುಕೊಂಡು ಆತ ಮುಂದೆ ಮುಂದೆ ಹೋಗುತ್ತಾನೆ. ಹವಾಲದಾರ ಹಿಂದಕ್ಕೆ ಬಂದು ಗಾಡಿಯ ಸಂಗಡ ನಡೆಯುತ್ತಿದ್ದ. ಹೋಗುತ್ತಿದ್ದ ಹಾಗೆ ಹಠಾತ್ತನೆ ಒಂದು ಪಿಸ್ತೂಲಿನ ಶಬ್ದ ಕೇಳಿತು. ಹವಾಲದಾರನ ತಲೆಗೆ ಗುಂಡು ತಗಲಿ ಅವನು ನೆಲಕ್ಕೆ ಬಿದ್ದು ಪ್ರಾಣತ್ಯಾಗ ಮಾಡಿದ. ಸಿಪಾಯಿಯೊಬ್ಬ, ಈ ಸುಳೆ ಮಗ ಹವಾಲ್ದಾರನನ್ನು ಗುಂಡಿನಿಂದ ಹೊಡೆದ ಎಂದು ಹೇಳಿ ಮೂಟೆಯನ್ನು ಹೊತ್ತಿದ್ದವನ ಕೈಯನ್ನು ಹಿಡಿದುಕೊಳ್ಳುತ್ತಾನೆ. ಮೂಟೆ ಹೊತ್ತಿದ್ದವನ ಕೈಯಲ್ಲಿ ಪಿಸ್ತೂಲ್ಗಿತ್ತು. ಅವನು ತಲೆಯ ಮೇಲೆ ಇದ್ದ ಹೊರೆಯನ್ನು ಬಿಸಾಡಿ ಪಿಸ್ತೂಲನ್ನು ತಿರುಗಿಸಿಕೊಂಡು ಆ ಸಿಪಾಯಿಯ ತಲೆಯ ಮೇಲೆ ಒಂದು ಪೆಟ್ಟು ಹಾಕುತ್ತಾನೆ. ಸಿಪಾಯಿಗೆ ತಲೆ ಒಡೆದು ಹೋಗುತ್ತದೆ. ಆ ಸಮಯದಲ್ಲಿಯೇ ಹರಿಹರಿ ಎಂದು ಕೂಗುತ್ತಾ ಇನ್ನೂರು ಮಂದಿ ಶಸ್ತ್ರಧಾರಿಗಳು ಬಂದು ಸಿಪಾಯಿಗಳನ್ನು ಮುತ್ತಿಕೊಳ್ಳುತ್ತಾರೆ. ಸಿಪಾಯಿಗಳು ಸಾಹೇಬರ ಆಗಮನವನ್ನು ಎದುರು ನೋಡುತ್ತಿದ್ದ ಹಾಗೆ ಸಾಹೇಬರು ಹಾಡಿಯ ಹತ್ತಿರ ಬಂದು line form, form the line ಎಂದು ಕಮಾನ್ ಕೊಡುತ್ತಾರೆ. ಇಂಗ್ಲಿಷರಿಗೆ ವಿಪತ್ಕಾಲದಲ್ಲಿ ನಿಶೆ ಏರಿದ್ದರೂ ಚಿಂತೆ ಇಲ್ಲ. ಸಿಪಾಯಿಗಳು ನಾಲ್ಕು ದಿಕ್ಕಿಗೂ ಮುಖ ಮಾಡಿಕೊಂಡು ಚತುಷ್ಕೋಣ ವ್ಯೂಹಾಕಾರವಾಗಿ ನಿಲ್ಲುತ್ತಾರೆ. ಪುನಃ ಸಾಹೇಬರು ಕಮಾನ್ ಹೇಳಿದ ಪ್ರಕಾರ ಬಂದೂಕುಗಳನ್ನು ಎತ್ತಿ ಹಿಡಿದುಕೊಳ್ಳುತ್ತಾರೆ. ಅಷ್ಟು ಹೊತ್ತಿಗೆ ಯಾರೋ ಒಬ್ಬ ಸಾಹೇಬರ ಸೊಂಟದಲ್ಲಿ ಬಂಧಿಯಾಗಿದ್ದ ಕತ್ತಿಯನ್ನು ಹಠಾತ್ತಾಗಿ ಕಸಿದುಕೊಂಡು ಕಣ್ಣು ಮುಚ್ಚಿ ತೆಗೆಯುವುದರೊಳಗಾಗಿ ಆ ಇಂಗ್ಲಿಷ್ ಸಾಹೇಬನ ಕಲೆ ತಲೆಯನ್ನೇ ಕತ್ತರಿಸಿ ಬಿಡುತ್ತಾನೆ. ಸಾಹೇಬರ ತಲೆ ಹೋಗಿ ಸಾಹೇಬರು ಕುದುರೆಯಿಂದ ಕೆಳಗೆ ಬಿದ್ದಿದ್ದರಿಂದ ಫೈರ್ ಎಂದು ಹುಕುಂ ಕೊಡುವುದಕ್ಕೆ ಅವಕಾಶವಾಗಲಿಲ್ಲ. ಸಿಪಾಯಿಗಳೇನೋ ಚೌಕಾಕಾರವಾಗಿ ನಿಂತಿದ್ದಾನೆ, ಕೈಯಲ್ಲಿ ಬಂದೂಕು ಇದೆ, ಆದರೆ ಯಾರು ಹುಕುಂ ಕೊಡಬೇಕೋ ಅವನ ತಲೆಯೇ ಕತ್ತರಿಸಿ ಹೋಗಿದೆ.
ಆಗ ಒಬ್ಬ ಬಂಡಿಯ ಮೇಲೆ ನಿಂತು ಕೂಗುತ್ತಾ, ಕೈಯಲ್ಲಿ ಕತ್ತಿಯನ್ನು ಹಿಡಿದು ಪಟ್ಟ ತಿರುಗಿಸುತ್ತಾ ಹರಿಹರಿ ಎಂದು ಕೂಗುತ್ತಾ ಸಿಪಾಯಿಗಳನ್ನು ಹೊಡಿ ಕಡಿ ಎಂದು ಗದ್ದಲ ಮಾಡಿದ. ಅವನು ಬೇರೆ ಯಾರೂ ಅಲ್ಲ, ಅದೇ ಭವಾನಂದ. ಕೈ ಕಟ್ಟನ್ನು ಬಿಡಿಸಿಕೊಂಡು ಸಿದ್ಧನಾಗಿ ನಿಂತಿದ್ದ. ಇದ್ದಕ್ಕಿದ್ದ ಹಾಗೆ ಅಧ್ಯಕ್ಷನು ಚಿನ್ನ ಶಿರಸ್ಕನಾಗಿ ತಲೆ ಕಳೆದುಕೊಂಡು ಹೋದದ್ದನ್ನು ಕಂಡು ಮುಂದೆ ಏನು ಮಾಡುವುದಕ್ಕೂ ಹುಕುಂ ಕೊಡುವವರು ಇಲ್ಲದೆ, ಸಿಪಾಯಿಗಳು ಏನೂ ತೋರದೆ ನಿಶ್ಚೇಷ್ಟರಾಗಿ ಕೆಲವು ಕ್ಷಣಗಳು ಭಯದಿಂದ ಕುಂದಿ ನಿಂತಿದ್ದರು. ಅಷ್ಟರೊಳಗೆ ಧೈರ್ಯಶಾಲಿಗಳಾದ ಕಳ್ಳರು ಸಿಪಾಯಿಗಳಲ್ಲಿ ಅನೇಕರನ್ನು ಹತ ಅಹತರನ್ನಾಗಿ ಮಾಡಿ ಗಾಡಿಯ ಹತ್ತಿರ ಬಂದು ಇರಸಾಲದ ಕಂದಾಯದ ಪೆಟ್ಟಿಗೆಗಳನ್ನು ಕೈವಶ ಮಾಡಿಕೊಂಡರು. ಕೊನೆಗೂ ಸಿಪಾಯಿಗಳು ಭಗ್ನೋತ್ಸಾಹಿಗಳಾಗಿ ಪರಾಭೂತರಾಗಿ ಪಲಾಯನ ಪರರಾದರು. ಮೊದಲು ಟೇಕಡೆ ಮೇಲೆ ನಿಂತಿದ್ದು ಕಡೆಗೆ ಯುದ್ಧದಲ್ಲಿ ಯಜಮಾನ್ಯವನ್ನು ವಹಿಸಿದಾತ ಅದೇ ಬ್ರಹ್ಮಚಾರಿ ಭವಾನಂದನ ಬಳಿಗೆ ಬರುತ್ತಾನೆ. ಇಬ್ಬರು ಪರಸ್ಪರ ಆಲಿಂಗನ ಮಾಡಿಕೊಳ್ಳುತ್ತಾರೆ. ಆಗ ಭವಾನಂದ ಹೇಳುತ್ತಾನೆ, ಜೀವಾನಂದ, ಕೈಗೊಂಡ ವ್ರತ ಸಾರ್ಥಕವಾಯಿತು. ಆಗ ಜೀವಾನಂದ ಹೇಳುತ್ತಾನೆ, ಭವಾನಂದ, ನಿನ್ನ ಹೆಸರು ಸಾರ್ಥಕವಾಗಲಿ ಎಂದುತ್ತರವನ್ನು ಕೊಡುತ್ತಾನೆ. ಅಪಹೃತವಾದ ಧನವು ಯಥಾಸ್ಥಾನಕ್ಕೆ ಸಾಗಿಸಲು ಜೀವಾನಂದನು ನೇಮಿಸಲ್ಪಟ್ಟು ಅವನು ತನ್ನ ಅನುಚರರೊಡನೆ ಶೀಘ್ರವಾಗಿ ಸ್ಥಾನಾನಂತರಕ್ಕೆ ಹೊರಟು ಹೋಗುತ್ತಾನೆ. ಅಂದರೆ ಅಲ್ಲಿ ಆ ಸಿಪಾಯಿಗಳ ಮೇಲೆ ಆಕ್ರಮಣ ಮಾಡಿದವನು ಆ ಬೆಟ್ಟದ ಮೇಲೆ ನಿಂತಿದ್ದ ಬ್ರಹ್ಮಚಾರಿಯೇ ಜೀವಾನಂದ. ಅಲ್ಲಿ ಅಡಗಿದ್ದ ಕಾಡಿನಲ್ಲಿ ಅಡಗಿದ್ದ ಸಿಪಾಯಿಗಳೊಡನೆ ಬಂದು ಆ ಸಿಪಾಯಿಗಳು ತೆಗೆದುಕೊಂಡು ಹೋಗುತ್ತಿದ್ದ ಕಂದಾಯದ ಹಣವನ್ನು ಲೂಟಿ ಮಾಡಿದ್ದಾರೆ. ಈಗ ಭವಾನಂದನು ಮಹೇಂದ್ರನೊಂದಿಗೆ ಒಬ್ಬನೇ ನಿಂತಿದ್ದಾನೆ.